Hi, hello, our YouTube channel.
Welcome back to our YouTube channel.
ಇವತ್ತು ಸಂಡೇ, ಎಲ್ರಿಗೂ ಹ್ಯಾಪಿ ಸಂಡೇ. ಹಾಗೆ 2025 ಫಸ್ಟ್ ಅಲ್ಲ, ಸೆಕೆಂಡ್ ವಿಡಿಯೋ.
First video ಇದು, ಹೊರಗೆ ಹೋತಿದ್ದು ಸೆಕೆಂಡ್ ವಿಡಿಯೋ ಅಲ್ಲ, ಅದು 30ಕ್ಕೆ ಮಾಡಿ ನಾವು 2ನೇ ತಾರೀಕು ಅಪ್ಲೋಡ್ ಮಾಡೋದು.
ಸೆಕೆಂಡ್ ವಿಡಿಯೋ. ಹಾಂ,
ಇದು ಫಸ್ಟ್ ವೀಡಿಯೋನ ಈಗ 25 ಮಾಡಿದ್ದು ಫಸ್ಟ್ ವೀಡಿಯೋ,
ನಾನು ಅದು ಫಸ್ಟ್ ವಿಡಿಯೋ ಅಂತ ಹೇಳಿದ್ದೆ, ನಿಜ ಹೇಳ್ಕರಿ ಇದು ಫಸ್ಟ್ ವಿಡಿಯೋ.
ಇದು ಫಸ್ಟ್ ವೀಡಿಯೋ. ಇವತ್ತು ನಾವೆಲ್ಲಿ ಅಂತ ಮಾಡ್ಕೋತಿತ್ತು ಅಂದರೆ ತ್ರಾಸಿ ಬೀಚಿಗೆ ಹೊರಟಿತ್ತ.
ಮೊದಲಿಗೆ ಎಲ್ರಿಗೂ ಕ್ಯಾಲೆಂಡರ್ ವರ್ಷದ ಶುಭಾಶಯಗಳು. ವಿಶ್ ಮಾಡಿರ್ಲ ಇದ್ದಿತ್ತು ನಾವು ಯುಗಾದಿಗೆ
ನಮ್ಗೆ ಹೊಸ ವರ್ಷ ಯುಗಾದಿಗೆ. ಇದು ನಾರ್ಮಲ್ ಕ್ಯಾಲೆಂಡರ್ ಚೇಂಜ್ ಆಗ್ತದಕ್ಕೆ ಹೇಳೋದು 25 ಅನ್ಕೊಂಡು.
ಕ್ಯಾಲೆಂಡರ್ ವರ್ಷ. ಇವತ್ತು ಸುನಿ ಅವ್ರು ರಜೆ ತಕೊಂಡಿರು. ಸಂಡೇ ನಿಜ ರಜೆ ತಕಂತಿಲ್ಲ, ಈಗ 3 ಗಂಟೆ ಬರ್ತಿದ್ದೀರ. ಇವತ್ತು ಫುಲ್ ಡೇ ರಜೆ ತಕೊಂಡಿರ.
ಸೊ ಇವತ್ತು ನಾವು ಎಲ್ಲಿಗೆ ಹೋತಿತ್ತಂದ್ರೆ trasi beach ಹತ್ರ ಇದು ಸ್ಕೈ ಡೈನಿಂಗ್ ಐತಲ್ಲ, ಅದನ್ನು ಕಾಮ್ ಅನ್ಕೊಂಡು ಮತ್ತೆ ಈಗ ಹೊರ ಒಂದು ಒಳ್ಳೆ ಸನ್ಸೆಟ್ ಸಿಕ್ಕತ್ತಾ,
ನಾನು ಹಾಪ್ ಅಂತ ಹೇಳ್ತಿದ್ದೆ ಮೊನ್ನೆಯಿಂದ, ಇವತ್ತು
ಅದಕ್ಕೆ ಇವತ್ತೇ ಮನ್ಸು ಮಾಡಿ ಹಾಪ್ ಎರಡು ಸಿಕ್ಕತ್ತಲ್ಲ, ಅದನ್ನು ಕಂಡಾಗ ಸನ್ಸೆಟ್ ಮತ್ತು ಅಲ್ಲಿ ವ್ಯೂ ಒಳ್ಳೆ ಪಾಯಿಂಟ್ ಸಿಕ್ಕತ್ತೆ ಸನ್ಸೆಟ್, ಮತ್ತೆ ಎಲ್ಲೂ ಸಿಕ್ಕುದಿಲ್ಲ ನಮ್ಮ ಇದರಲ್ಲೂ ಸನ್ಸೆಟ್ ವ್ಯೂ ಕಾಣ್ಕ ಅಲ್ಲೂ ಬೆಸ್ಟ್ ವ್ಯೂ ಮಾತ್ರ.
ಸಖತ್ ವ್ಯೂ ಸಿಕ್ಕತ್ತೆ.
ಲಾಸ್ಟ್ ಟೈಮ್ ಒಂದ್ಸತಿ ನಾವು ಇದು ಮಾಡಿ ಬೆಳಿಗ್ಗೆ ನಾವು ಹಾಪಟ್ವಿ,
ನಂಗೆ ಫಸ್ಟ್ ಟೈಮ್ ತ್ರಾಸಿ ಬೀಚಲ್ಲಿ ಆ ಥರ ವ್ಯೂ ಕಂಡದ್ದು ನಂಗೆ ಸಖತ್ ಇಷ್ಟ ಆಯ್ತು, ಖುಷಿ ಆಯ್ತು.
ಸಖತ್ ಇರುತ್ತೆ ಅದು. ಒಂದ್ಸತಿ ಟ್ರೈ ಮಾಡಿ ಕಾಣಬೇಕಾದ್ರೆ ಗೊತ್ತಾಯ್ತು ನಿಮಗೆ. ಸೊ ಅಲ್ಲಿ ಹೋಗಿ ಮತ್ತೆ ಆ ಟ್ರೈ ಅಂದರೆ ಅದೇ ಹೋಗಿ ಟ್ರೈ ಮಾಡಿ ಕಾಣಿ ಅಂತ ಹೇಳೋದು ಅಷ್ಟೇ.
ಟ್ರೈ ಮಾಡಿ ಅಲ್ಲ, ಹೋಯ್ ಕಾಣಿ, ಹೋಯ್ ಕಾಣಿ, ಹೋಯ್ ಕಾಣಿ,
ಸೊ ಅದೇ ಅಲ್ಲಿ ಮುಗಿಸ್ಕೊಂಡು ಸ್ಕೈ ಡೈನಿಂಗ್ ಇತ್ತಲ್ಲ,
ನೀವೇ ಹೋಯ್ ಎಕ್ಸ್ಪೀರಿಯನ್ಸ್ ಮಾಡಿ ಕಾಣ್ಕಷ್ಟು ಸಖತ್ತಿರೋದು.
ಮತ್ತು ಸ್ಕೈ ಡೈನಿಂಗ್ ಇತ್ತಲ್ಲ, ಒಂದು ಕಣ್ಕಪ್ಪ ಹೆಂಗಿತ್ತು, ಏನು ಪ್ರೈಸ್ ಹೆಂಗೆಲ್ಲ ಅಂತ ಕಾಣಿ ನಿಮ್ಗೆ ಗೊತ್ತಾಗ್ತಲ್ಲ ಅದು. ನಿಮ್ದೆಂತ ಪಾರ್ಟಿ ಗೀಟಿ ಅಂತ ಅಲ್ಲಿ ನೀವು ಇದು ಮಾಡ್ಕೊಂಡ ಪಾಪಂಗ.
ಬನ್ನಿ ಹಾಪ್, Let's go.
ಈಗ ಜಸ್ಟ್ ಬೀಚ್ ಹತ್ರ ಬಂತು. ಎಷ್ಟೊತ್ತಿಗೆ ಹೊರಟಿತ್ತು ಮನೆಯಿಂದ?
4:40ಕ್ಕೋ 50ಕ್ಕೋ ಹೊರಟಿತ್ತ,
4:45 ಕಾಣ್. ಈಗ 5:15 ಆಯ್ತು, ಹತ್ತತ್ರ ಆಯ್ತು. ಸ್ವಲ್ಪ ಗಾಡಿ ಇಲ್ಲ ರೋಡಾಗೆ, ಸ್ವಲ್ಪ ಗಾಡಿ ಇಲ್ಲ,
ಜಸ್ಟ್ ಬಂತಷ್ಟೇ. ನಾವೀಗ
ಜನ ಕಾಣಿ
ನನ್ನ ಬೀಚ್ ಔಟ್ಫಿಟ್ ಚೆಕ್. ಮೊನ್ನೆ ಚಪ್ಪಲ್ ತಕೊಂಡೆ ಕಾಣಿ, ಅದೇ ಚಪ್ಪಲ್ ಹಾಕೊಂಡಿದೆ.
ಕರೆಕ್ಟ್ ಇತ್ತು ಅಲ್ಲಿಗೆ ಅಲ್ಲಿಗೆ. ಗ್ರೀನ್ ಕಲರ್ ಟಿ ಶರ್ಟ್ ಆಗಿ ಅಷ್ಟೇ, ಅಲ್ಲಿಗೆ ಅಲ್ಲಿ ಮ್ಯಾಚ್ ಆಯ್ತು. ಪಾಪ ಹಂಗಾರೆ.
ಫಸ್ಟ್ ಇಲ್ಲೊಂದು ಫೋಟೋ ತಕೊಂಡು ಹಾಪ ಅಂದ್ ಬಂತು, I love Trasi beach ಅಂತ ಹಾಕೋದು. ಹಾ, ಫೋಟೋ ತೆಕ್ಕೋ ಹಾಪಲ್ಲ.
ಇದೊಂದು ಆಕ್ಟಿವಿಟೀಸ್ ಆ್ಯಡ್ ಆಯ್ತು, ಒಂದು ಸ್ಪೀಡ್ ಬೋಟ್ ಇಲ್ಲೇ ತ್ರಾಸಿಗೆ ಲಾಂಚ್ ಮಾಡೋದು ಇದೇ ಥರ ಈಗ.
ಅದು ಎಲ್ಲ ಅದು ತ್ರಾಸೇನಾ?
ಹಾಂ,
ಹೌದೌದು. ಈಗ ಆಕ್ಟಿವಿಟೀಸ್ ಎಲ್ಲ ಒಂದೊಂದೇ ಆ್ಯಡ್ ಆತಿತ್ತು ಮೊದಲು, ಈಗ ತುಂಬಾ ಇಂಪ್ರೂವ್ ಆತಿತ್ತು, ಒಂದೊಂದು ಆ್ಯಡ್
ಅಂದ್ರೆ ಮೊದ್ಲು ಅಲೆಯೆಲ್ಲ ಜಾಸ್ತಿ ಇತ್ತಲ್ಲ, ಬಿಡ್ತಿರ್ಲಿಲ್ಲ ಇತ್ತು. ಈಗ ಒಂದ್ ಸ್ವಲ್ಪ ಕಲ್ಲಲ್ಲಿ ಹಾಕ್ರ ಮೇಲೆ.
ಈಗ ಆಕ್ಟಿವಿಟೀಸ್ ಎಲ್ಲ ಆ್ಯಡ್ ಆಯ್ತು. ಕಾಣಿ ಸ್ಪೆಕ್ಸ್ ಎಲ್ಲ ಇಟ್ಕೊಂಡು ಫುಲ್ ರೆಡಿ ಆದ್.
ಫೋಟೋ ತೆಗೋ, ಫೋಟೋ ತೆಗೋ. ನಾನು ಫೋಟೋ ತೆಗೆದು ಕಡಿಮೆ ಅಲ್ಲ, ಅಂದ್ರೆ ಫೋಟೋ ತೆಗ್ಕೊಂಡು ಅನ್ಕೊಂಡು
ಹಾ, ಫೋಟೋ ತೆಗೋದು ಕಡಿಮೆ ಇವ್ರು. ಹಂಗಾಗಿ ಬೀಚಿಗೆ ಬಂದ್ರೆ ಒಂದೆರಡು ಫೋಟೋ ತೆಕ್ಕಂತ್ರ, ಅದ್ ಬಿಟ್ರೆ ಮತ್ತೆ ಎಲ್ಲೂ ಫೋಟೋ ನಾನೇ ಕರೋದು, ಬನ್ನಿ ನೀವು ಫೋಟೋ ತೆಕ್ಕಮ್ಮ ಅನ್ಕೊಂಡು.
ಬೇಗನೆ ಬೈಂತ.
ನಾನು ಸುನಿ ಅವ್ರಿಗೆ ಹೇಳಿದ್ದಿದೆ ಸನ್ಸೆಟ್ ಹಾಕೋಕಿನ್ ಮುಂಚೆ ಅಲ್ಲಿ ಹೋಗಿ ಕನ್ಕಂಡ. ಸನ್ಸೆಟ್ ಇನ್ನು
ಸಣ್ಣ ಇನ್ನು ಸ್ವಲ್ಪ ಮೇಲಿಲ್ಲ, ಇನ್ ಸೆಟ್ ಐಕರ್ ಸೆಟ್ ಮಾಡ್ಕಿ ನಾ ಈಗ.
ಇನ್ನು ಆಯ್ಲ, ಲೇಟ್ ಇತ್ತು, ಇನ್ನು ಲೇಟ್ ಇತ್ತು, ಅಷ್ಟು ಒಳಗೆ ಬಂದಿತ್ತು ನಾವು.
ಅದು ಅಷ್ಟರೊಳಗೆ ಬೈಂತ.
ಸಂಡೆ ಮಾತ್ರ ಸಿಕ್ಕಾಪಟ್ಟೆ ಜನ ಇರ್ತರು ಈಗೀಗ.
ಸಣ್ಣ ಟೂರಿಸ್ಟ್ ಇತ್ತಲ್ಲ, ಗಾಡಿಗಳು ಕಾಣಿ ಹೆಂಗ್ ನಿಂತಿತ್ತು ರೋಡ್ ಮೇಲೆ, ರೋಡ್ಸ್ ಮೇಲೆ ಕಾಣಿ.
ಈಗ ಸಿಕ್ಕಾಪಟ್ಟೆ ಜನ ಇರ್ತರು.
ಅದು ಪೂರ್ತಿ ನಿಂತಿತ್ತು ಗಾಡಿಗಳು.
ಮತ್ತ
skydining ಅಲ್ಲಿತ್ತೀಗ skydining
ಮತ್ತೆ ವ್ಯೂ ಕಾಮಕ್ಕೂ ಒಳ್ಳೆ ಆಗ್ತದ.
ಅಲ್ಲಿಗೆ ಹಾಪ ಈಗ ತಡೀನಿ.
ಮತ್ತ
skydining ಇದು ಮುಗಿಸ್ಕೊಂಡು ಹಾಪ. ಅಲ್ಲಿ ಹ್ಯಾಂಗೂ ಒಂದು 8 ಗಂಟೆ ಟೈಮಿಂಗ್ ಇತ್ತ, ಟೈಮಿಂಗ್ ಕರೆಕ್ಟ್ ಗೊತ್ತಿಲ್ಲ. ಅಲ್ಲಿ ಹೋಗಿ ಕಾಮ ಕೇಮ್ ಬರುತ್ತೆ ಗೊತ್ತಲ್ಲ, ಆಫೀಸ್ ಇರುತ್ತಲ್ಲ ಚೆಕ್ ಮಾಡುವಂಥದ್ದು. ಎಲ್ಲ ಆಡ್ತಿದ್ರು. ಒಂದು ಡ್ರೋನ್ ಇದ್ರೆ ಒಳ್ಳೆ ವ್ಯೂ ಬರ್ತಿತ್ತು.
ಅದು ಬರ್ತಲ್ಲ skydining ಹತ್ರ ಇತ್ತಲ್ಲ, ಸೇಮ್ ಹಂಗೆ ಡ್ರೋನ್ ಅಲ್ಲಿ ನಾವು ವ್ಯೂ ಕಾಣ್ತಲ್ಲ ಹಂಗೆ ವ್ಯೂ ತೋರು.
ಎಂತ ಬತ್ ಡ್ರೋನ್ ಕಣಗ? ಹಾ ಎಂತ ರಿಯಲ್ ಆಯ್ತು ಹೊರತ್ತಲ್ಲ. ಹಾಪ ಹಾಪ ಒಂದು ಟ್ರೈ ಮಾಡ್ಬೇಕು.
ಇದೊಂದೇ ಆಕ್ಟಿವಿಟೀಸ್ ಇತ್ತಾ?
ಮೊನ್ನೆ ಕಾಣಿ ಇವಳಿಗೆ ಬೀಚ್ ಬಂದ್ರೆ ಸಾಕು, ಎಂಥವ್ರೊಂದು ಗೀಚುದು ಇದು
ಅಲ್ಲಿ ಗ್ಲಾಸ್ ಹಿಡಿತೀಗ ಗ್ಲಾಸ್
ಎಂತ ಮಾಡ್ತಾಳ ಅಂತಳೇನು. ಎಂತ ಮಾಡ್ದೆ? ಹಾ ಹಾ
ದಾನೆ ಮಾಡೋದೀಗ ಅಷ್ಟ್ ಲೈಕ್ ಇಲ್ಲ ಅವರು ಮಾಡ್ದೆ. ಹೆಲೋ 2025 ಹೆಂಗಾಯ್ತು? ಒಳ್ಳೆಯ್ತಾ? ನಿಜ ಒಂದೇ ಸಲ ಮಾಡಿ ಬಿಡುವ ಅಂತ ಪದೇ ಪದೇ ಮಾಡುವ.
ಪದೇ ಪದೇ
ವ್ಯೂ ಕಣಿ ಈಗ ಸನ್ಸೆಟ್ ಆತ ಬತ್ತಿದ್ ಟೈಮ್ ಆಯ್ತಲ್ಲ. ಸುನಿಯವ್ರು ನಿಂತ್ಕೊಂಡು ವೆಯ್ಟ್ ಮಾಡ್ತಿದ್ರು, ವಿಡಿಯೋ ಮಾಡಿ ಕೊಡ್ಕೊಂಡು.
ಬೋಟ್ ಇನ್ನೂ ಹೊರಡ್ಲಲ್ಲ.
ಈಗ ಹೋತಿದ್ರು. ಆಗ ಒಂದ್ಸಲ ಹೋಯ್ರಾ? ಆ ಜನ ಫುಲ್ ಇಲ್ಲಿ ಏನ್ ಕಾಯ್ತಿದ್ರೇನೋ ಅಲ್ಲ, ಈಗ ಜನ ಫುಲ್ ಅರೇನೋ ಕರ್ಕೊಂಡು ಹೋತಿದ್ರು. ಈಗ ಸುಮಾರು ಜನ ಇದ್ದಂಗಿತ್ತಲ್ಲ. ಆಯ್ತು, ಬೀಚಿಂದ ಹೊರಡ್ತೀಗ.
ಈಗ sky dining
ಅದಕ್ಕೋಸ್ಕರ ನಂಗೆ ಸನ್ಸೆಟ್ ಕಾಮಕ್ಕೂ ಬಿಡ್ಲ, ಹಂಗೆ ಕರ್ಕ ಬಂದಿರ್.
sunset last time ಕಂಡಿತ್ತಲ್ಲ ಸನ್ಸೆಟ್,
ಲಾಸ್ಟ್ ಟೈಮ್ ಕಂಡ್ರೆ ಈ ಸಲ ಕಾಮಕ ಆಗಂದಿತ್ತ.
ಸೂರ್ಯ ಒಂದಲ್ಲ.
ಹೌದಪ್ಪ. ಇಲ್ಲೇ ಎಷ್ಟು ಗಾಡಿ ನಿಂತಿತ್ ಕಾಣಿ, ಎಲ್ಲ ಇಲ್ಲೇ ಇದ್ರನ್ಸುತ್ತಲ್ಲ. skydining ಇಲ್ಲೇ ಕಾಣಿ, ಎಲ್ಲ ಕೂತೀರಿ ಈಗ ಮೇಲೆ ಹೋಗೋಕೆ. ಗಾಡಿಯಲ್ಲಿ ಹೋತೇನೆ ಸನ್ಸೆಟ್ ವ್ಯೂ ತೋರಿಸ್ತಿದೆ ಕಾಣಿ. ಕಾಣ್ಕಂಡ್ ಎಣಿಸ್ಕಿದ್ರ ಹಾಗೆ. ಇದೇ ಎಲ್ಲಿಗ್ ಬಂತ್ ನಾವ?
ಈಗ ಕೋಡಿ ಬತ್ತು ತ್ರಾಸಿ ಮೇನ್ ಪಾಯಿಂಟ್ ಮಾರಮ್ಮದ ದೇವಸ್ಥಾನ ಇತ್ತಲ್ಲ
ಮೇನ್ ಪಾಯಿಂಟ್ ಹಾ ದೇವಸ್ಥಾನ ಇತ್ತಲ್ಲ, ಮಾರ್ಸ್ವಾಮಿ ದೇವಸ್ಥಾನ, ಅಲ್ಲಿಗೆ ಬಂತು.
ಅಲ್ಲಿ ಬರ. ಅಲ್ಲಿ ಮ್ಯಾಗಿ ತಿನ್ಕೊಂಡಿದ್ದ ಮೊನ್ನೆಯಿಂದ, ಮ್ಯಾಗಿ ಮ್ಯಾಗಿ ಬೇಕು ಮ್ಯಾಗಿ ಬೇಕಂತ.
ಇಲ್ ಕಾಂಬ ಇದ್ರೆ ತಕೊಂಬುದಿಲ್ಲ ಅಂದ್ರೆ ಬೇರೆ ಎಂತಾರು ತಿಂಬುದು.
ಅದೇ ಮ್ಯಾಗಿ
ಎಂತ ಇತ್ತಂಬ್ರ? ನಾನೊಂದು ಮ್ಯಾಗಿ ಹೇಳಿದೆ, ಮ್ಯಾಗಿ ಇತ್ತಂಬ್ರ. ಸುನಿಯವರ ಸಂಜೆ ಇಪ್ಪುದಿಲ್ಲ ಇಪ್ಪುದಿಲ್ಲ ಅಂತಿದ್ದೀರಾ, ಆರ್ ಇತ್ತಂಬ್ರ.
ನಾನು ಬೆಳಿಗ್ಗೆ ಅನ್ಕೊಂಡಿದ್ನ.
ನಾನ್ ಮ್ಯಾಗಿ ಹೇಳಿದೆ, ಸುನಿಯವರ ಎಂತ ಹೇಳಿದ್ರು? ವಡಾಪಾವ್ ಹೇಳ್ರ.
ವಡಾಪಾವ್ ಚಾ.
ರೆಡಿ ಆತಿತ್ತು, ಈಗ ತಿಂದು. ಒಳ್ಳೆ ವ್ಯೂ ಇತ್ತು, ತಿಂದು. ಚಾನು ಹೇಳ್ದ ಮತ್ತ ವಡಾಪಾವ್ ಮತ್ತೆ ಚಾ. ವಡಾಪಾವ್ ಬಂತ ಚಾ, ಬಿಸಿ ಬಿಸಿ ಚಾ.
ಮನೆ ಕೊಡೋ ಸಮಯ ಇಲ್ಲ, ನಾನೇ ಮಾಡಿ ಮ್ಯಾಗಿ ಬಂತು.
ಫೈನಲಿ ನಂಗೆ ಮಸಾಲ ಮ್ಯಾಗಿ ಬಂತ. ಟೇಸ್ಟ್ ಮಾಡಿ ವ್ಯೂ ಕಣಿ.
ಆನೆಸ್ಟ್ ರಿವ್ಯೂ ಎಂತ ವ್ಯೂ ಮತ್ತೆ ಮ್ಯಾಗಿ
ಇದಿಟ್ಕೊ, ನಾ ಒಂದು ಫೋಟೋ
ಎಂತ ಹಿಡ್ಕಂಡ್
ಬೀಚ್ ಇದ್ವಿ, ವ್ಯೂ ಹಂಗೆ ಫೋಟೋ ತೆಗೊಂಡು.
ಕೊಯ್ ಮೇಲೆ ಚೊಲ್ಕಂತೆ. ಫೈನಲಿ ಮುಗಿಸಿದ್ರೆ ಹೆಂಗಿತ್ತು? ಹಾಂ, ಸಾಕಾದಿತ್ತ?
ಮಸಾಲ ಮ್ಯಾಗಿ ಸೂಪರ್.
ಆರಾಮ್.
ನಾನೊಬ್ಳೆ ಮುಗ್ಸೋದಲ್ಲ.
<laughs> ನಾನು ತಿಂದೆ, ಬಟ್ ಈ ಬಜೆಟ್ ಬಂದು ಟ್ರೈ ಮಾಡಿ, ಒಳ್ಳೆ ಇತ್ತು.
skydining ಕಾಣಿ ಮೇಲ್ ಹೊಯ್ರೀಗ ಸ್ವಲ್ಪ ಜನ. ಡಿನ್ನರ್ ಆದಿತ್ತು ಅನ್ಸುತ್ತೆ. ನಾವು ಆಚೆಗೆ ಹಾಪತ್ತಿಗೆ ಮೇಲ್ ಆದಿತ್ತಷ್ಟೇ. ಸಖತ್ತಿತ್ತಲ್ಲ. ಪಣಂಬೂರ್ ಬೀಚಲ್ಲಿ ಒಂದಿತ್ತು, ಅದ್ ಬಿಟ್ರೆ ನಮ್ ತ್ರಾಸಿಯಲ್ಲೇ ಸೆಕೆಂಡ್ ಅಲ್ಲ?
ಇದು ಕರ್ನಾಟಕದಲ್ಲಿ ಸೆಕೆಂಡ್ ಅದು.
ಹಾ, ಕರ್ನಾಟಕದಲ್ಲಿ ಸೆಕೆಂಡ್ ತ್ರಾಸಿಯಲ್ಲಿ. ಪಣಂಬೂರ್ ಬೀಚಲ್ಲಿ ಫಸ್ಟ್ ಅದ್ದಲ್ಲ, ಇದೀಗ ನಮ್ ತ್ರಾಸಿಯಲ್ಲಿ ಸೆಕೆಂಡ್.
ಅದು ಫಸ್ಟ್ ಅದು
ಕರ್ನಾಟಕದಲ್ಲ
ಕರ್ನಾಟಕದಲ್ಲಿ ಫಸ್ಟ್ ಅದು ಪಣಂಬೂರು, ಸೆಕೆಂಡ್ ಇಲ್ಲಿ ತ್ರಾಸ ಇದೆ.
ಫಸ್ಟಾ? ಹಾ, ಸೆಕೆಂಡ್ ಇದು. ಇವ್ರು ಇಲ್ಲಿ ಕೆಳಗೆ ರೊಟೇಟ್ ಮಾಡ್ತಾರ.
skydining ಇದು ವೆಯ್ಟ್ ಮಾಡ್ತಿತ್ತ, ಇನ್ನೂ 6 ಮಿನಿಟ್ಸ್ ಇತ್ತು. ಅದು ಕೆಳ ಬಂದ ಮೇಲೆ ಒಂದು ಶಾರ್ಟ್ ತಗೊಂಬ ಅನ್ಕಂಡ ಆದ್ರೆ ಮಾತಾಡ್ತು. 6 ಗಂಟೆ 5 ಗಂಟೆ ಮೇಲಾದರೆ 700 ಚಾರ್ಜ್ ಮಾಡ್ತಾರೆ. ಮಾರ್ನಿಂಗಲ್ಲಾದರೆ ಪರ್ ಪರ್ಸನಿಗೆ 500 ಚಾರ್ಜ್ ಮಾಡ್ತಾರೆ. ಬಟ್ ನೀವು ಮೊದಲೇ ಬುಕ್ ಮಾಡ್ಕೊಂಡ್ರೆ ಇನ್ನೂ ಬೆಸ್ಟ್ ಇರುತ್ತೆ.
ಆನ್ಲೈನ್ ಬುಕ್ಕಿಂಗು ಇತ್ತು.
ಆನ್ಲೈನ್ ಬುಕ್ಕಿಂಗು ಇತ್ತು ಇವ್ರದ್ದು, ವೆಬ್ಸೈಟ್ ಇತ್ತು, ಗೂಗಲಲ್ಲಿ ಚೆಕ್ ಮಾಡಿ trasi skydining ಅನ್ಕೊಂಡು ಅದರಲ್ಲಿ ನಾರ್ಮಲ್ ಇರುತ್ತೆ, ಎಲ್ಲ ಪೇಜೆಲ್ಲ ಇತ್ತು ಅವ್ರದ್ದು. ಮತ್ತು ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೆ ಅದ್ರಲ್ಲಿ ಗೂಗಲಲ್ಲೇ ಇತ್ತು, ಪ್ರತಿಯೊಂದು ಅವ್ರದ್ದು ಗೂಗಲ್ ಮೆನ್ಷನ್ ಐತಿ ಈಗ ಆಲ್ರೆಡಿ. ಅದರಲ್ಲಿ ಕಣ್ಕಣಿ ನಾವು ಒಂದು ಫ್ಯಾಮಿಲಿ ಇದು ಒಂದು 30 ಮಿನಿಟ್ಸ್ವರೆಗೂ, 20 ಮಿನಿಟ್ಸ್ ನಾರ್ಮಲಾಗಿ ನಾಲ್ಕು ಆಚೆ ಈಚೆಗೆ ಒಂದು ಸ್ವಲ್ಪ ಆಚೆ ಈಚೆಗೆ ಆಗ್ತದೆ.
ಡ್ರೋನ್ ಶೂಟ್ ಕಾಣಂಗೆ ಇದೆ.
ಸೇಮ್ ಬೀಚ್ ವ್ಯೂ ಎಂಬುದು ಅಷ್ಟು ಲೈಕ್ ತೋರ್ತದೆ. ಆ ಸನ್ಸೆಟ್ ಟೈಮ್ ಬರ್ಕ ಒಂದು 6 ಗಂಟೆ ಟೈಮಿಗೆ ಒಂದು 6:30 ಸಿಗತ್ತೆ, ಅಷ್ಟೊತ್ತಿಗೆ ಕರೆಕ್ಟ್ ಸನ್ಸೆಟ್ ಸಿಗತ್ತೆ ನಿಮ್ಮ ಮೇಲೆ ಕಂಬ. ಈಗ ಹಗೂರು ಕೆಳ ಬಪ್ಪು ಸ್ಟಾರ್ಟ್ ಆಯ್ತಾ,
ಅದು ಲೈಟಿಂಗ್ ಇದು ಕಾಮಕ್ಕೆ, ಅದ್ ಲೈಟಿಂಗ್ ಇದು ಕಾಮಕ್ಕೆ ಖುಷಿ ಆಯ್ತು.
ಅವ್ರದ್ದು ಅರ್ಧ ಗಂಟೆ ಆಯ್ತು ಟೈಮಿಂಗ್ ಆಯ್ತು ಅವ್ರದ್ದು. ಜಗಮಗ ಜಗಮಗ ಹೊಡಿತೈತೆ ತೋರಿಸ್ತಾ ಈಗ
ಆಕಾಶದೆಲ್ಲ ಜಗಮಗ ಜಗಮಗ.
ಇವರು 360 ರೊಟೇಟ್ ಮಾಡ್ತಾರೆ. ಲ್ಯಾಂಡಿಂಗ್ ಆಗ್ತಾ ಇತ್ತು.
ಫ್ಲೈಟ್
ಫ್ಲೈಟ್ ಲ್ಯಾಂಡ್ ಸ್ಲೋ ಆಗತ್ತಿತ್ತು ಅದು. ಕೆಳ ಬಾಪ್ಕೆ ಒಂದು 5 ನಿಮಿಷ ಆಗುತ್ತೆ. ಸಣ್ಣ ಸಣ್ಣ ಮಕ್ಕಳೆಲ್ಲ ಇದ್ದು ಕಣೆ ಒಳಗೆ. ಫೈನಲ್ ಆಗಿ ಕೆಳ ಬಂತು ಕಣೆ.
12 ಸೀಟ್ ಇತ್ತಮ್ಮ.
ಹತ್ರ ಕಾಂಬ ಹ್ಯಾಂಗಿತ್ತು?
12 ಸೀಟ್ ಅಲ್ಲ? 12 ಸೀಟ್.
12 ಸೀಟ್ ಇತ್ತು. ಪಾಪ ತಡಿನಿ ಅವ್ರಲ್ಲಿ ಇಳ್ಕಂಡ್ಲಿ.
ಅಲ್ರಿ ಮತ್ತೆ
ಇದೆಲ್ಲ ಪೂರ್ತಿ ಸೆಟಪ್ ಈಗ ನೆಕ್ಸ್ಟ್ ರೌಂಡಿಗೆ ರೆಡಿ ಮಾಡ್ತಿದ್ರು. ಒಳ್ಳೆ ಕ್ಲೀನ್ ಹೈಜಿನ್ ಮೇಂಟೈನ್ ಮಾಡ್ತಾರೆ ಕಣಿ ಕಣಿ. ಒಂದೊಂದು ಇದಾರು ಕೂಡ ಫುಲ್ ಸ್ಯಾನಿಟೈಸ್ ಎಲ್ಲ ಮಾಡಿ ಕ್ಲೀನ್ ಮಾಡಿ ಇಡ್ತಾರೆ. ಸೀಟಲ್ಲಿ ಎಷ್ಟು ಕಂಫರ್ಟ್ ಇತ್ತು ಕಣಿ ಕಣಿ. ಲಾಕ್ ಸಿಸ್ಟಮ್ ಒಂದು 2-3 ಥರ ಇತ್ತು. ನಾವು ಈಗ ಹೋತಿಲ್ಲ, ನಾವು ನೆಕ್ಸ್ಟ್ ಇದಕ್ಕೆ ಅಂತ ಗುರುವಾರ ಏನೋ ಇದು ಮಾಡ್ತಾರೆ, ಸಂಡೇ ಅಥವಾ ಗುರುವಾರ ಕಾಣ್ಕ ನಮ್ದು ಶೆಡ್ಯೂಲ್ ಕಾಣ್ಕಂತ.
ನೆಕ್ಸ್ಟ್ ಪ್ಲಾನ್ ಹಾಕಿದ್ದೆ. ಈಗ ಸದ್ಯಕ್ಕೆ ಹೋತಿಲ್ಲ, ಜಸ್ಟ್ ಚೆಕಿಂಗ್ ಅಂತ ಬಂದದಷ್ಟೇ.
ಮತ್ತು ಈಗ ಅವ್ರದ್ದು 2ನೇ ಟ್ರಿಪ್ ಇತ್ತು, ಈಗ ಆಲ್ರೆಡಿ ಬುಕ್ ಆಯ್ತು ಅವ್ರದ್ದು. ಸೊ ನೆಕ್ಸ್ಟ್ ಇದು ಮಾಡುವ ಅನ್ಕೊಂಡು ಮತ್ತು ಡೀಟೇಲ್ಸ್ ಎಲ್ಲ ಅವರು ಮತ್ತು ಅವ್ರ ಮ್ಯಾನೇಜರ್ ಬರ್ಕಂತ ಅವ್ರು ಕೊಡ್ತಾರಂತ. ಯಾರಿದ್ರೆ ಅವ್ರ ಹತ್ರ ಹಾಕಿ ಅಂತ ಹೇಳಿಸ್ತೇನೆ ನಾನು. ನೆಕ್ಸ್ಟು ಇನ್ಫಾರ್ಮೇಷನ್ ಕೇಮ್ಗೆ ನಮ್ದು ಹೆಂಗೆ ಒಂದು ಪಾರ್ಟಿ ಗಿಟಿ ಪ್ಲ್ಯಾನ್ ಮಾಡೋದ್ರ ಬೇಕಾಗ್ತಲ್ಲ, ಸೊ ಹಂಗೆ ಬಂದು ಇದೆ ಅವ್ರು ಹಾಪ್ ಹಂಗೆ
ಜಸ್ಟ್ ಇನ್ಫಾರ್ಮೇಶನ್ ಆಯ್ತು. ಈಗ ಮನೆಗೆ ಬಂತ, ಬೀಚಿಗೆ ಹೋಗಿ ಹಂಗೆ ಸ್ಕೈ ಡೈನಿಂಗ್ ಎಲ್ಲ ಕಣ್ಕಂಡ
ಕಣ್ಕಂಡು ಸೀದಾ ಮನೆಗೆ ಬಂತು.
ಮ್ಯಾಗಿ ತಿನ್ಕ ತಿನ್ಕ ತ್ರಾಸಿ ಬೀಚಿಗೆ ಹೋಗಿ ಮ್ಯಾಗಿ ತಿನ್ಕ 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 ಅಂತ ಹೇಳ್ತೀವಿ ಇದು.
ಲಾಸ್ಟಿಗೂ ಆಯ್ತು ಅದು ಮ್ಯಾಗಿ ತಿಂತ ಕಡೆಗೆ ಟೇಸ್ಟು ಒಳ್ಳೆ ಐತು, ನಾವು ಅನ್ಕೊಂಡಂಗೆ ಇದೈತು. ಸೊ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿತ್ತು.
ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಿಂಗೆ ಸಪೋರ್ಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬಾಯ್ ಬಾಯ್.